ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Store Kannada YouTube channel. ನೀವು ಆವಾಗ ಆವಾಗ ಕೇಳ್ತಿರ್ಬೋದು, ಜಿಮೇಲ್ ಹ್ಯಾಕ್ ಆಯಿತು, ಫೇಸ್ಬುಕ್ ಹ್ಯಾಕ್ ಆಯಿತು, ಟ್ವಿಟರ್ ಹ್ಯಾಕ್ ಆಯಿತು, ಈ ಥರ ನೀವು ಕೇಳ್ತಿರ್ಬೋದು. ಏನಪ್ಪ ಅಂತಂದರೆ, ನೀವು ವೀಕ್ ಪಾಸ್ವರ್ಡ್ನ ಯಾವುದೇ ಕಾರಣಕ್ಕೂ ಇಡೋದಕ್ಕೆ ಹೋಗಬಾರ್ದು. ಹೌದು, ನೀವೇನಾದರೂ ವೀಕ್ ಪಾಸ್ವರ್ಡ್ನ ಇಟ್ಟರೆ ಹ್ಯಾಕರ್ಸ್ಗಳಿಗೆ ಹ್ಯಾಕ್ ಮಾಡೋದಕ್ಕೆ ತುಂಬ ಸಿಂಪಲ್ ಆಗುತ್ತೆ ಅವ್ರಿಗೆ. ಹೆವಿ ಏನೂ ಆಗಲ್ಲ. ನೋಡಿ, ನಿನ್ನೆ ತಾನೇ ಏನಪ್ಪ ಅಂತಂದರೆ, ನಮ್ಮ ಒಂದು ದೇಶದ ಸೈಬರ್ ಸೆಕ್ಯೂರಿಟಿಯವರು ಕೆಲವೊಂದಿಷ್ಟು ಪಾಸ್ವರ್ಡ್ನವರು ಮೆನ್ಷನ್ನ ಮಾಡಿದ್ದಾರೆ. ಈ ರೀತಿ ಪಾಸ್ವರ್ಡ್ನ ನೀವೇನಾದರೂ ಇಟ್ಟರೆ ನಿಮ್ಮ ಒಂದು ಯೂಸರ್ ನೇಮ್ ಏನಾದರೂ ಅವ್ರಿಗೇನಾದರೂ ಗೊತ್ತಾಯ್ತಪ್ಪ ಅಂತಂದರೆ, ಅವರು ಈ ಥರ ಪಾಸ್ವರ್ಡ್ನ ಹಾಕ್ಬಿಟ್ಟು ಅವರು ಟ್ರೈ ಮಾಡ್ತಾರಂತೆ. ಈ 10 ಪಾಸ್ವರ್ಡ್ನ ನೀವು ಯಾವುದೇ ಕಾರಣಕ್ಕೂ ಇಡೋದಕ್ಕೆ ಹೋಗಬೇಡಿ. ಇಟ್ಟರೆ ನಿಮ್ಮ ಒಂದು ಜಿಮೇಲ್ ಆಗಿರ್ಬೋದು, ಫೇಸ್ಬುಕ್ಕು, ಟ್ವಿಟ್ರ್ ಎಲ್ಲ ಸೇಫಾಗಿ ಇರಲ್ಲ. ಇದ್ರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದುವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಹಾಗೂ ಪಕ್ಕದ ಬೆಲ್ಐಕಾನ್ ಕ್ಲಿಕ್ ಮಾಡಬಹುದು, ಮಾಡಿ. ಈಗ ನಾನು ನಿಮಗೆ ಮೊದಲಿಗೆ ತಿಳಿಸ್ಕೊಡ್ತೀನಿ ನೋಡಿ, ಯಾವ ಯಾವ ಅಂತ ಪಾಸ್ವರ್ಡನ್ನು ನೀವು ಯಾವುದೇ ಕಾರಣಕ್ಕೂ ಈ ಥರ ಪಾಸ್ವರ್ಡ್ ನೀವು ಇಡೋದಕ್ಕೆ ಹೋಗಬಾರ್ದು. ನೋಡಿ, ಏನಪ್ಪ ಅಂತಂದರೆ, ಈಗ ಮೊದಲಿಗೆ ಬಂದ್ಬಿಟ್ಟು 123456, ಈ ಥರ ಪಾಸ್ವರ್ಡ್ ನೀವು ಇಡೋದಕ್ಕೆ ಹೋಗಬೇಡಿ. ಆಮೇಲೆ 12345678, ಆಮೇಲೆ 12345678 9, ಆಮೇಲೆ ಅಡ್ಮಿನ್ ಅಂತ ಇಡೋದಕ್ಕೆ ಹೋಗಬಾರ್ದು. ಆಮೇಲೆ 1234, ಆಮೇಲೆ capital A small a 123456, 1235. ಇನ್ನೊಬ್ಬರು ಏನಪ್ಪ ಅಂತಂದರೆ, ಪಾಸ್ವರ್ಡ್ಗೆ ಪಾಸ್ವರ್ಡ್ ಅಂತ ಇಟ್ಟಿರ್ತಾರೆ. ಈ ಥರ ಕೂಡ ನೀವು ಇಡೋದಕ್ಕೆ ಹೋಗಬಾರ್ದು. ಆಮೇಲೆ 123, ಆಮೇಲೆ ಲಾಸ್ಟ್ ಬಂದ್ಬಿಟ್ಟು 10ನೇದು 1234567890. ನೋಡಿ, ಇಷ್ಟು ಪಾಸ್ವರ್ಡ್ ನೀವು ಇಡೋದಕ್ಕೆ ಹೋಗಬಾರ್ದು. ಏನಪ್ಪ ಅಂತಂದರೆ, ಈಗ ಹ್ಯಾಕರ್ಸ್ಗಳಿಗೆ ಏನಾದರೂ ನಿಮ್ಮ ಒಂದು ಯೂಸರ್ ನೇಮ್ ಏನಾದರೂ ಅವ್ರಿಗೆ ಸಿಕ್ತಪ್ಪ ಅಂತಂದರೆ, ಅವರು ಮೊದಲಿಗೆ ಇದನ್ನು ಹಾಗೆ ಟ್ರೈ ಮಾಡ್ತಾರೆ ಪಾಸ್ವರ್ಡನ್ನು. 12345678, 123, 143, 143 ಅಥವಾ ಅಡ್ಮಿನು ಪಾಸ್ವರ್ಡು 000. ಮತ್ತು ಏನು ಇಂಪಾರ್ಟೆಂಟು, ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ನಿಮ್ಮೊಂದು ಮೊಬೈಲ್ ನಂಬರ್ ಮತ್ತು ನಿಮ್ಮ ಒಂದು ಹೆಸರು. ಯಾವುದೇ ಕಾರಣಕ್ಕೂ ಇದನ್ನು ಕೂಡ ಇಡೋದಕ್ಕೆ ಹೋಗಬಾರ್ದು. ಅವ್ರು ಹೇಳೋ ಪ್ರಕಾರ ನಿಮ್ಮ ಒಂದು ಡಾಟಾ ಏನಾದರೂ ಸೇಫಾಗಿರಬೇಕಪ್ಪ ಅಂತಂದರೆ, ನೀವು 12 ಕ್ಯಾರೆಕ್ಟರ್ ಅಂದರೆ 12 ಲೆಟರ್ಸ್ಗಿಂತ ನೀವು ಜಾಸ್ತಿ ಇಡಬೇಕು ಪಾಸ್ವರ್ಡನ್ನು, ಮತ್ತು ಅದು ಸ್ಟ್ರಾಂಗಾಗಿರಬೇಕು. ಮಿಡಲಲ್ಲಿ ಅಥವಾ ಲಾಸ್ಟಲ್ಲಿ ಏನಾದರೂ ಒಂದು ಹ್ಯಾಶು ಅಥವಾ ಯಾವುದೋ ಒಂದು ಚಿಹ್ನೆನೋ ಡಾಲರು ತುಂಬ ಟಫ್ ಆಗಿರಬೇಕು. ಸೊ ಈ ಥರ ನೀವೇನಾದರೂ ಟಫ್ ಆದಂಥ ಒಂದು ಪಾಸ್ವರ್ಡ್ನ ಇಟ್ಟರೆ ಹ್ಯಾಕರ್ಸ್ಗಳಿಗೆ ಹ್ಯಾಕ್ ಮಾಡಲು ತುಂಬ ಕಷ್ಟ ಆಗುತ್ತೆ.
ಈಗ ಸಿಂಪಲ್ಲಾಗಿ ನೋಡಿ, ಯಾರ್ದೋ ಒಬ್ಬರದ್ದು ಏನಾದರೂ ಯೂಸರ್ ನೇಮ್ ಸಿಕ್ತಪ್ಪ ಅಂತಂದರೆ, ನನಗೆ ಸಿಕ್ತಪ್ಪ ಅಂತಂದರೆ ನಾನು 000 ಹಾಕ್ತೇನೆ, 12345678143 143, ಅಥವಾ ಅವರೊಂದು ಹೆಸರನ್ನು ಹಾಕ್ತೇನೆ, ಅಥವಾ ಅವ್ರೇನಾದರೂ ಒಂದು ಮೊಬೈಲ್ ನಂಬರ್ ಗೊತ್ತಿದ್ರೆ ನಾನು ಅದನ್ನು ಹಾಕ್ತೇನೆ, ಅಥವಾ ಅವರೊಂದು ಡೇಟ್ ಆಫ್ ಬರ್ತ್ ಕೂಡ ಹಾಕಿ ಚೆಕ್ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಈ ಥರ ಇಡೋದಕ್ಕೆ ಹೋಗಬಾರ್ದು. ಈಗೇನಪ್ಪ ಅಂತಂದರೆ ಅವರೇ ಹೇಳೋ ಪ್ರಕಾರ 1000 ಜನ ಈಗೇನಾದರೂ ಪಾಸ್ವರ್ಡ್ನ ಇಟ್ಟಿದ್ರೆ ಅದರಲ್ಲಿ 25% ಜನರು ಇದೇ ಥರ ಇಟ್ಟಿರ್ತಾರೆ ಪಾಸ್ವರ್ಡನ್ನು, 00014312345 6 ಈ ಥರ ಇಟ್ಟಿರ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಿಮಗೆ ಯಾವುದೇ ಒಂದು ಸ್ಪ್ಯಾಮ್ ಲಿಂಕನ್ನು ಬಂದರೆ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಒಂದು ಮೆಶೋದವ್ರದ್ದು ಬಂದಿತ್ತು, ಅದನ್ನು ವಿಡಿಯೋ ಕೂಡ ಮಾಡಿದ್ದೆ. ಈ ಥರ ಕೂಡ ನೀವು ಇಡೋದಕ್ಕೆ ಹೋಗಬಾರ್ದು, ಇದು ಸ್ವಲ್ಪ ಡೇಂಜರು. ಸ್ಪ್ಯಾಮ್ ಲಿಂಕ್ ಏನಪ್ಪ ಅಂದರೆ ನಿಮ್ಮೊಂದು ಜಿಮೇಲ್ ಪಾಸ್ವರ್ಡ್ ಇಟ್ಟರೆ ಎಲ್ಲ ನಿಮ್ಮ ಮೊಬೈಲೇ ಪೂರ ಹ್ಯಾಕ್ ಆಗುತ್ತೆ. ಈ ಥರ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಪಾಸ್ವರ್ಡ್ನ ಇಟ್ಟರೆ ತುಂಬ ಸ್ಟ್ರಾಂಗಾಗಿಡಿ. ಇದು ನಾನು ಹೇಳ್ತಾ ಇಲ್ಲ, ನಮ್ಮ ದೇಶದ ಸೈಬರ್ ಸೆಕ್ಯೂರಿಟಿಯವರು ಅವರೇ ಮೆನ್ಷನ್ ಮಾಡಿದ್ದಾರೆ. ಅವರು ಮೊನ್ನೆ ಮೆನ್ಷನ್ ಮಾಡಿದರು, 2 ಬಿಲಿಯನ್ಗಿಂತ ಹೆಚ್ಚು ವೀಕ್ ಪಾಸ್ವರ್ಡ್ ಅವರು ಚೆಕ್ ಮಾಡಿದಾರಂತೆ, ಅಂದರೆ ಪತ್ತೆ ಹಚ್ಚಿದಾರಂತವರು. ಈ ಥರ ತುಂಬ ವೀಕ್ ಪಾಸ್ವರ್ಡ್ ಯಾರು ಕೂಡ ಇಡೋದಕ್ಕೆ ಹೋಗಬೇಡಿ. ನೋಡಿ, ಇಷ್ಟೇ ಒಂದು ವಿಡಿಯೋದಲ್ಲಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Have a nice day.